ನೋಡಿ ಸರ್, ದರ್ಶನ್ ಅವರು ಕೂಡ ಬಂದು ಈ ಕ್ಷೇತ್ರದಲ್ಲಿ ಒಂದು ಆಶೀರ್ವಾದ ತಗೊಂಡೋಗಿದ್ದಾರೆ ಸರ್. ಸರ್ ಬಂದು ತುಂಬ ಪವರ್ಫುಲ್ ಆಗಿದೆ ದೇವಸ್ಥಾನ, ಭಾಳ ಚೆನ್ನಾಗಿ ಮಾಡಿದ್ದೀರಾ ಅಂತೇಳ್ಬಿಟ್ಟು ಒಂದು ಆಶೀರ್ವಾದ ತಗೊಂಡೋದ್ರು ಸರ್ ಅವರು.
ದೇವರು ಅಂದ್ರೆ ಅಷ್ಟು ನಂಬ್ತಾ ಇರಲಿಲ್ಲ, ಬಟ್ ಒಂದು ಶಕ್ತಿ ಇದೆ ಅಂತಂದ್ರೆ ನಂಬಬೇಕಲ್ವಾ? ಸೊ ಹಾಗಾಗಿ ಇಲ್ಲಿಗೆ ಬಂದ್ವಿ. ಈಗ ಇಲ್ಲಿಗೆ ಬಂದು 4 ವರ್ಷ ಆಯಿತು. ಈಗ ನನ್ನ ಮಗನಿಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇಲ್ಲ, ಹಾಗೆ ನಮ್ಮದು ಯಾವುದೇ ರೀತಿ ಆರ್ಥಿಕ ತೊಂದರೆ ಆಗಲಿ, ಬೇರೆ ಯಾವುದೇ ರೀತಿ ತೊಂದರೆ ಇಲ್ಲ.
ಇಲ್ಲಿ ಬಂದು ನೆಕ್ಸ್ಟ್ ಡೇಯಿಂದ ಅವನು ಹುಷಾರಾಗಿ ರಿಕವರಿ ಆಗಿ ಸ್ಟಾರ್ಟ್ ಆಗ್ತಾನೆ. ಅದನ್ನೇನಂತೀರ, ಪವಾಡ ಅಂತೀರಾ, ವಿಜ್ಞಾನ ಅಂತೀರಾ?
ನಾನು ಎಜುಕೇಟೆಡ್ ಆಗಿ ಮುಂಚೆ ನಂಬ್ತಾ ಇರಲಿಲ್ಲ. ನನ್ನ ಮಗನ ನೋಡಿ ಅವ್ನಿಗೆ ರಿಸಲ್ಟ್ ನೋಡಿಬಿಟ್ಟು ನಾನು ಈಗ ಬರೋದಕ್ಕೆ ಸ್ಟಾರ್ಟ್ ಮಾಡಿದೆ.
ಎಲ್ಲ ಆಸ್ತಿ ಎಲ್ಲ ಕೊಟ್ಟಿರಲಿಲ್ಲ, ಅದೆಲ್ಲ ಬರಂಗೆ ಮಾಡಿಕೊಟ್ರು. ಇವಾಗ ಒಂದು ವರ್ಷದಲ್ಲಿ ನಮಗೆಲ್ಲ ದುಡ್ಡು ಬರಂಗೆ ಮಾಡಿಕೊಟ್ಟವ್ರೆ, ಬರೋದು ನಮ್ಮ ಕಡೆಗೂ.
ನಮ್ದು 15 ವರ್ಷ ಆದರೂ ಕೇಸು ತೀರ್ಮಾನ ಆಗಿರಲಿಲ್ಲ. ಕೋರ್ಟ್ಗೆ ಹೋಗ್ತಾ ಇದ್ವಿ, ಕೇಸ್ ನಡೀತಾನೆ ಇತ್ತು, ಆಗ್ತಾನೆ ಇತ್ತು. ಅದೇ ಥರ ನಾವು ಇಲ್ಲಿ ಬಂದು ಅಮ್ಮನಿಗೆ ಕೈ ಮುಕ್ಕೊಂಡು ಕೇಳ್ಕೊಂಡಾದ್ಮೇಲೆ ನಮ್ಮಂತೆಯೇ ಎಲ್ಲ ಆಗಿದೆ.
ತುಂಬ ಹುಷಾರಿರ್ತಿರ್ಲಿಲ್ಲ, ಮಗುದೇ ಒಂದು ಯೋಚನೆ ಆಗಿಬಿಟ್ಟಿತ್ತು. ಆಮೇಲೆ ನಾನು ಇಲ್ಲಿ ಅಮ್ಮನ ಹತ್ರ ಬಂದು ಹರಕೆ ಮಾಡಿಕೊಂಡು, ಅಮ್ಮ ನನಗೆ ಒಂದು ಕಳ್ಕೊಂಡಿದ್ದೀನಿ ಅಮ್ಮ, ಇನ್ನೊಂದು ಮಗು ನನಗೆ ಇದೇ ನಮ್ಮ ಮಗುನ ಇನ್ನೊಂದು ಕೊಡಮ್ಮ ಅಂತ ಅಮ್ಮನ ಹತ್ರ ಬಂದು ಹರಕೆ ಎಲ್ಲ ಮಾಡ್ಕೊಂಡ್ಮೇಲೆ ನನಗೆ ಇದೇ ಮಗ, ಅದೇ ಗಂಡು ಮಗು ಮತ್ತೆ ಆಗಿದೆ ನನಗೆ.
ಸರ್, ಈ ಕ್ಷೇತ್ರದಲ್ಲಿ ವಿಶೇಷವಾದಂಥ ಒಂದು ಮಹತ್ವ ಏನು ಅಂದರೆ, ಕುದುರೆನ ಎಲ್ಲ ಕಡೆನೂ ಮನೆಗಳಲ್ಲಿ ಫೋಟೋಗಳು ಹಾಕಿರ್ತಾರೆ. ಏನಪ್ಪ ಅಂದ್ರೆ ಹಣಕಾಸಿನ ಸಮಸ್ಯೆ ಉಳಿಲಿ, ಒಳ್ಳೇದಾಗಲಿ ಅಂತೇಳಿ. ಬಟ್ ಇಲ್ಲಿ ಆ ದೇವಿ ರೂಪದ ವಾಹನವಾಗಿ ಒಂದು ಕುದುರೆ ಸ್ವಾಮಿ ಕುದುರೆ ಇದೆ ಇಲ್ಲಿ. ಇಲ್ಲಿ ಬಂದಂಥವ್ರಿಗೆ ಒಂದು ಬಲಗಾಲಲ್ಲಿ ಪಾದ ಕೊಟ್ಟರೆ ಎಲ್ಲ ಥರದಲ್ಲೂ ಒಂದು ಒಳ್ಳೇದಾಗುತ್ತೆ. ಎಡಗಾಲು ಕೊಟ್ಟರೆ ಆಗಂಥ ಕೆಲಸ ನಿಧಾನ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಮತ್ತು ಜಮೀನು ಭೂಮಿ ವ್ಯವಹಾರಗಳಲ್ಲಿ ಎಲ್ಲ ಥರದಲ್ಲೂ ಇಲ್ಲಿವರೆಗೆ ಒಂದು ಒಳಿತನ್ನು ಕಂಡಿದ್ದಾರೆ ಸರ್. ಇವತ್ತು ಮೊದಲೆಲ್ಲ ನಡ್ಕೊಂಡು ಪಾಪ ಬಸ್ ಇಳಿದ್ಬಿಟ್ಟು ಅಲ್ಲಿಂದ ನಡ್ಕೊ ಬರ್ತಿದ್ದವರು ಇವತ್ತು ಒಳ್ಳೊಳ್ಳೆ ಕಾರ್ಗಳಲ್ಲಿ ಬಂದು ಎಲ್ಲ ದೇವಿ ಸಹಕಾರದಿಂದ ಒಳ್ಳೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಬಂದಲ್ಲಿ ಕುದುರೆ ಹತ್ರ ಒಂದು ಪಾದ ತಗೊಂಡು ಹೋದರೆ ಅವ್ರೇನು ಬಲಗಾಲು ಕೊಡ್ತು ಅಂದರೆ ಅವರೇ ಹುಡುಕ ಒಂದು ಮನೆಗೆ ದುಡ್ಡು ಕೊಟ್ಟಿದ್ದಾರೆ ಅಂಥವ್ರು ಎಷ್ಟೋ ಉದಾಹರಣೆಗಳು ನಡೆದಿದೆ ಸರ್ ಇಲ್ಲಿ. ಫಸ್ಟು ಸ್ಟಾರ್ಟಿಂಗಲ್ಲಿ ತುಂಬ ಬಡತನ ಅಂತ ಬಂದವರು ಇವತ್ತು ಮನೆ ಕಟ್ಕೊಂಡು ಕಾರ್ ತಗೊಂಡು ಚೆನ್ನಾಗಿದ್ದಾರೆ. ಮತ್ತು ಮಕ್ಕಳಿಲ್ಲ ಅಂತ ಬಂದವರು ಇವತ್ತೆಲ್ಲ ಮಕ್ಕಳು ಸಂತಾನ ಆಗಿ ಎಲ್ಲರೂ ಚೆನ್ನಾಗಿದ್ದಾರೆ. ಬಡತನ ಅಂತ ಬಂದವರು ಇವತ್ತು ಎಲ್ಲರೂ ಒಂದು ಲೆವೆಲಾಗಿ ಕಾರಲ್ಲಿ ಓಡಾಡ್ತಾ ಇದ್ದಾರೆ ಸರ್ ಇಲ್ಲಿ ಬಂದಾಗಿನಿಂದ. ಇಲ್ಲಿ ಬಂದರೆ ಏನಿಲ್ಲ ಸರ್, ಅವರ ಕೋರಿಕೆ ಪ್ರಕಾರದಲ್ಲಿ ಅಮ್ಮನಿಗೆ ಒಂದು ಬಿಳಿ ಬಟ್ಟೆ ತೆಗೆದ್ಬಿಟ್ಟು ಅದು ಅರ್ಶಿನ ಬಟ್ಟೆ ಮಾಡಿ 1.25 ರೂಪಾಯಿ ಅಥವಾ 1.5 ರೂಪಾಯಿ ಕಾಣಿಕೆ ಕಟ್ಟಿ ಒಂದು ಪ್ರಾರ್ಥನೆ ಮಾಡ್ಕೊಂಡು ಹೋದರೆ ಒಳ್ಳೇದಾದ್ಮೇಲೆ ತಾಯಿಗೆ ಏನೋ ಅವ್ರ ಮನಸ್ಸಲ್ಲಿ ಏನಿದೆ ಅದನ್ನು ಮಾಡ್ಕೊಂಡು ಹೋಗ್ತಾರೆ ಸರ್. ಇಲ್ಲ ಒಂದು 4 ಜನಕ್ಕೆ ಅನ್ನ ಹಾಕ್ಬೋದು, ಇಲ್ಲ ದೇವಸ್ಥಾನದ ಅಭಿವೃದ್ಧಿಗೆ ಅವರೇ ನಿಂತ್ಕೊಂಡು ಏನಾದ್ರು ಮಾಡ್ಬೋದು. ಈ ಥರ ಒಂದು ಇದು ಮಾಡ್ಕೊಂಡು ಹೋಗ್ತಿದ್ದಾರೆ. ಈ ಕ್ಷೇತ್ರದಲ್ಲಿ Maleyaladamma ಅಂತ ಮತ್ತು ಭದ್ರ ಮಹಾಕಾಳಿಯಮ್ಮ ಅಂತೇಳಿ 2 ದೇವತೆಗಳಿದ್ದಾರೆ ಸರ್ ಇಲ್ಲಿ. ಈ ಕ್ಷೇತ್ರದಲ್ಲಿ ಪ್ರತಿ ಭಾನುವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲ ರಾಜ್ಯಗಳಿಂದನೂ ಮತ್ತು ಎಲ್ಲ ಜಿಲ್ಲೆಗಳಿಂದನೂ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಅವ್ರವ್ರ ಕೋರಿಕೆನ ತಾಯಿ ಎಲ್ಲರೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲ ಸರ್, ಅವ್ರ ಭಕ್ತಿಯಿಂದ ಏನಾದರೂ ಕೊಟ್ಟರೆ ಕೊಡ್ಬೋದು, ಇಲ್ಲ ಅಂದರೆ ದೇವರು ಪ್ರಾರ್ಥನೆ ಮಾಡಿ ಅವ್ರು ಹೋಗ್ಬೋದು ಸರ್. ಇಲ್ಲಿ ಹಣಕಾಸಿನ ಸಮಸ್ಯೆ ಯಾವುದೂ ಒತ್ತಡ ಇರಲ್ಲ.
ಏನಾದರೂ ಒಂದು ಒಳ್ಳೇದಾಯಿತು ಅಂದರೆ ಅವರೇ ಬಂದು ದೇವಸ್ಥಾನದಲ್ಲಿ ನಾವು ಹಿಂಗೆಲ್ಲ ಹಿಂಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಅಷ್ಟೊಂದು ದೇವಸ್ಥಾನ ಅಭಿವೃದ್ಧಿ ಆಗಿದೆ ಸರ್. ಏನಾದರೂ ಒಂದು ಒಳ್ಳೇದಾಯಿತು ಅಂದಾಗ ಅವರೇ ಬಂದು ಏನೋ ಒಂದು ಕೆಲಸ ಮಾಡಿ ಇವತ್ತು ಈ ಮಟ್ಟದಲ್ಲಿ ದೇವಸ್ಥಾನನ ಭಕ್ತರ ಬೆಳೆಸ್ಯಾರ ಸರ್ ಇದು. ಸರ್, ಇಲ್ಲಿ ಹಳ್ಳಿಲಿರೋ ಒಂದು ಪುಟ್ಟ ಹಳ್ಳಿಲಿರೋಂಥ ದೇವಸ್ಥಾನ ಆದರೂ ಕೂಡ ದರ್ಶನ್ ಅವ್ರು ಬಂದಿದ್ದಾರೆ ಸರ್ ಇಲ್ಲಿಗೆ. ಮತ್ತು ಗಿಲ್ಲಿ ನಟ ಅವ್ರು ಬಂದಿದ್ದಾರೆ, ನಮ್ಮ ಕಸ್ತೂರಿ ಅವ್ರು ಬಂದಿದ್ದಾರೆ, ಟೆನ್ನಿಸ್ ಕೃಷ್ಣ ಅವ್ರು ಬಂದಿದ್ದಾರೆ, ಮತ್ತು ಯದುವೀರ್ ಮಹಾರಾಜರು ಕೂಡ ಬಂದಿದ್ದಾರೆ ಸರ್. ಬಂದು ತುಂಬ ಪವರ್ಫುಲ್ ಆಗಿದೆ ದೇವಸ್ಥಾನ, ಭಾಳ ಚೆನ್ನಾಗಿ ಮಾಡಿದ್ದೀರಾ ಅಂತೇಳ್ಬಿಟ್ಟು ಒಂದು ಆಶೀರ್ವಾದ ತಗೊಂಡೋದ್ರು ಸರ್ ಅವರು. ಹೌದು ಸರ್, ಅದು ಅಮ್ಮ ಏನು ಮಾಡ್ತಾರೆ, ಮಧ್ಯರಾತ್ರಿಲೆಲ್ಲ ಬೆಂಕಿ ರೂಪಲ್ಲಿ ಬಂದಿರೋದು. ಅದನ್ನು CCTV ನಾವು ಕೂಡ ನೋಡಿಲ್ಲ ಸರ್ ಅದನ್ನು. ಅದು ನೋಡಿದ್ರೆ ನಾವು ಇರೋಕ್ಕಾಗಲ್ಲ. ಬಟ್ CCTVಲಿ ಅದನ್ನು ಎಲ್ಲ ಸರಿಯಾಗಿದೆ ಸರ್ ಅದು. ಸರ್, ಇದು ಮೈಸೂರಿಂದ ಇಲ್ಲಿಗೆ 28 ಕಿಲೋಮೀಟ್ರು, ಮಹಾದೇವನಗರ ಇಳಿದ್ಬಿಟ್ಟು ಅಲ್ಲಿಂದ ಇಲ್ಲಿಗೆ 1.5 ಕಿಲೋಮೀಟ್ರ್ ಒಳಗಡೆ ಬರ್ಬೇಕು.